Hi friends, welcome back to my YouTube channel. ನಾನಿವತ್ತು ಬಿಳಿ ಮುದ್ದೆ ಕಾಯಿ ಹಾಲನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಎಲ್ಲ ಗಣೇಶ ಗೌರಿ ಹಬ್ಬಕ್ಕೆ ಇದನ್ನು ಜಾಸ್ತಿ ಮಾಡ್ತಾ ಇರ್ತಾರೆ. ಬಟ್ ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ನಮ್ಮ ಕಡೆ ಬಿಳಿ ಮುದ್ದೆ ಮತ್ತು ಕಾಯಿ ಹಾಲು ಅಂತ ಕರೀತಾರೆ ಇದನ್ನು. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ನಮಗೆ ಎಷ್ಟು ಬೇಕು ಕ್ವಾಂಟಿಟಿಲಿ ಅಷ್ಟು ನಾವು ಎಳ್ಳು ಪುಡಿನ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ಈಗ ನಾನು ಕಪ್ಪು ಎಳ್ಳನ್ನ ತೊಗೊಂಡು ಹುರ್ಕೊತಾ ಇದ್ದೀನಿ. ಲೈಟಾಗಿ ಸ್ವಲ್ಪ ಬೆಚ್ಚಗಾಗೋವರೆಗೂ ಇದನ್ನು ಎಳ್ಳನ್ನ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಸ್ವೀಟ್ಗೆ ಅಂತ 2 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿ ನೀವು ತೊಗೊಳ್ಳಿ. ಮತ್ತು ತುರಿದಿರೋಂಥ ಕಾಯಿನ ತೊಗೊಂಡಿದ್ದೀನಿ, ಹಸಿ ಕಾಯಿ ಇದು, ಕೊಬ್ಬರಿ ಏನಲ್ಲ. ಒಂದು ಅರ್ಧ ಹೋಳು ಕಾಯಿನ ನಾನು ಇದಕ್ಕೆ ಬಳಸ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ನಾವು ಮಿಕ್ಸಿ ಮಾಡ್ಕೊಬೇಕು. ಬೇಕು ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ರುಬ್ಕೊಳ್ಳಿ, ಇಲ್ಲಾಂದರೆ ಹಂಗೆ ರುಬ್ಕೊತೀವಿ ಅಂದರೆ ಹಂಗೆ ರುಬ್ಕೊಬೋದು. ಇದರಲ್ಲಿ ಹಾಲು ಬೇಕು ನಮಗೆ, ಅದಕ್ಕೋಸ್ಕರ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು, ಜಾಸ್ತಿ ತರ್ತರಿ ಇರಬಾರ್ದು. ಇದರಲ್ಲೇ ಹಾಲು ಮಾಡೋದು, ಅದಕ್ಕೋಸ್ಕರ. ನೆಕ್ಸ್ಟ್ ನಾನು ಬೆಲ್ಲನ ತುರ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಕೆಚ್ಕೊಬೋದು, ತುರ್ಕೊಂಡ್ರೆ ಈಸಿ ಆಗುತ್ತೆ, ಚೆನ್ನಾಗಿ ಬೇಗ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನಾನು ತುರ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಅದನ್ನು ಕೆಚ್ಕೊಬೋದು. ಒಟ್ಟಿನಲ್ಲಿ ಪುಡಿ ಮಾಡ್ಕೊಬೇಕು ಬೆಲ್ಲನ. ನೆಕ್ಸ್ಟು ಪುಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದು ಪಾತ್ರೆಗೆ ಈ ಕಾಯಿ ರುಬ್ಕೊಂಡಿರೋಂಥ ಕಾಯಿನ ಹಾಕ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡು ಒಂದು ಪಾತ್ರೆನ ಕಾಯನ್ನ ಹಾಕ್ಕೊತಾ ಇದ್ದೀನಿ ಅದರೊಳಗಡೆ. ರುಬ್ಬಿರೋಂಥ ಕಾಯಿನ ಹಾಕ್ಕೊಂಡು ಅದಕ್ಕೆ ನೀವು ಎಷ್ಟು ತೆಳ್ಳಗೆ ಬೇಕು ಅಷ್ಟು, ನೀವು ಗಟ್ಟಿಗೆ ಇರಬೇಕು, ಜಾಸ್ತಿ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ. ಮೀಡಿಯಮ್ ಆಗಿ ಅದಕ್ಕೆ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಒಂದು ಕುದಿ ಬಂದರೆ ಸಾಕು, ಜಾಸ್ತಿನೂ ಕುದಿಸಿದ್ರೆ ಒಡೆದೋಗುತ್ತೆ ಹಾಲು. ಅದಕ್ಕೆ ಅದ್ರ ಜೊತೆಗೆ ಇವಾಗ ನಾವು ಒಂದೆರಡು ಏಲಕ್ಕಿನ ಪುಡಿ ಮಾಡಿ ಅದಕ್ಕೆ ಹಾಕ್ಕೊಬೇಕು. ಎರಡೆರಡು ಸಾಕು, ನಾವು ಮಾಡ್ತಾ ಇರೋಂಥ ಕ್ವಾಂಟಿಟಿಗೆ ನಾವು ಎರಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಜಾಸ್ತಿ ಮಾಡಿದ್ರೆ ಜಾಸ್ತಿ ಏಲಕ್ಕಿ ಪುಡಿನ ಹಾಕ್ಕೊಬೇಕಾಗುತ್ತೆ. ನಾನು ಅದು ಕುಟ್ಟಿ ಪುಡಿ ಮಾಡಿ ಈಗ ಕಾಯಲ್ಲಿ ಒಳಗಡೆ ಹಾಕ್ಕೊತಾ ಇದ್ದೀನಿ ಇದನ್ನು. ಇದಾದಮೇಲೆ ನೆಕ್ಸ್ಟ್ ನಾವು ತುರಿದಿಟ್ಕೊಂಡಿರೋಂಥ ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಒಂದು ಕುದಿ ಕುದಿಸ್ಬೇಕು ನೀವು ಹಾಲನ್ನ.
ನೆಕ್ಸ್ಟು ಅದು ಕುದಿಯುವಾಗಲೇ ಇನ್ನೊಂದು ಮಿಕ್ಸಿ ಜಾರ್ಗೆ ನಾವು ಎಳ್ಳನ್ನು ಪುಡಿ ಮಾಡ್ಕೊಳ್ಳೋಕೆ ಹಾಕ್ಕೊಬೇಕು. ಎಳ್ಳು ಪುಡಿ ಮಾಡೋಕ್ಕೆ ಇಟ್ಕೊತಾ ಇದ್ದೀನಿ, ಈಗ ರುಬ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕುದ್ದಿರಬೇಕು, ಜಾಸ್ತಿ ಹೊತ್ತು ಕುದಿಸೋಕೆ ಹೋಗಬಾರ್ದು. ಒಂದು ಮಳ್ಳು ಮಳ್ಳ ತಕ್ಷಣವೇ ನೀವು ಆಫ್ ಮಾಡಿಬಿಡಿ ಗ್ಯಾಸ್ನ, ಇಲ್ಲಾಂದರೆ ಕಾಯಿ ಹಾಲು ಒಡೆದೋಗ್ಬಿಡುತ್ತೆ. ಅದಕ್ಕೆ ನೋಡಿ ಈ ಥರ ಎಳ್ಳನ್ನ ಪುಡಿ ಮಾಡ್ಕೊಂಡಿರಬೇಕು. ಚೆನ್ನಾಗಿ ನೀಟಾಗಿ ಪೌಡ್ರ್ ರೀತಿ ಆಗಿದೆ. ಇಷ್ಟಿದ್ರೆ ಸಾಕು, ಜಾಸ್ತಿ ಎಳ್ಳು ಥರ ಎಲ್ಲ ಇರೋದು ಬೇಡ. ಚೆನ್ನಾಗಿ ಪೌಡ್ರ್ ಆಗಿದ್ರೆ ಸಾಕು, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಒಂದೇ ಒಂದು ಅರ್ಧ ಟೀ ಸ್ಪೂನಷ್ಟು ನಾವು ಎಳ್ಳು ಪುಡಿನ ಕಾಯಿ ಹಾಲು ಒಳಗಡೆ ಹಾಕ್ಕೊಬೇಕು, ಜಾಸ್ತಿ ಹಾಕ್ಬಾರ್ದು. ಒಂದೇ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಯಿ ಹಾಲು ಒಳಗಡೆ ಎಳ್ಳು ಪುಡಿನ ಹಾಕ್ಕೊಂಡ್ರೆ ಕಾಯಿ ಹಾಲು ರೆಡಿ ಆಗುತ್ತೆ. ನೆಕ್ಸ್ಟ್ ನಾವೀಗ ಎಳ್ಳು ಪುಡಿನ ರೆಡಿ ಮಾಡ್ಕೊಬೇಕು. ಮಿಕ್ಕಿರೋಂಥ ಸ್ವಲ್ಪ ಬೆಲ್ಲಕ್ಕೆ ಇವಾಗ ನಾವು ಎಳ್ಳು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಳ್ಳು ಮತ್ತು ಬೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಕಾಯಿ ಹಾಲು ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ ಇದನ್ನು ಮಾಡ್ಕೊತೀವಿ ನಾವು ಎಳ್ಳು ಪುಡಿನ. ಬೆಲ್ಲ ಮತ್ತು ಎಳ್ಳು ಮಿಕ್ಸ್ ಮಾಡಿಕೊಂಡ್ರೆ ಅದು ಎಳ್ಳು ಪುಡಿ ರೆಡಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಬೆಲ್ಲ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಆಗಬೇಕು. ಅದಕ್ಕೆ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೀವು ಬೆಲ್ಲನ ಹಾಕೊಬೋದು, ಮೀಡಿಯಮಾಗಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದರೆ ಕಾಯಿ ಹಾಲ್ಗೂ ನಾವು ಸ್ವೀಟ್ ಹಾಕಿರೋದ್ರಿಂದ ಈ ಪುಡಿಗೆ ಸ್ವಲ್ಪ ಲೈಟಾಗೇ ಬೆಲ್ಲನ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಇವಾಗ ನಾವು ಮುದ್ದೆ ಮಾಡ್ಕೊಬೇಕು. ಬಿಳಿ ಹಿಟ್ಟು ಮಾಡ್ಕೊಳ್ಳೋಕೆ ಇವಾಗ ನೀರು ಇಟ್ಕೊಂಡಿದ್ದೀನಿ ಒಂದು ಪಾತ್ರೆಯಲ್ಲಿ. ನಿಮಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಮುದ್ದೆ ಅಷ್ಟು, ನಾವು ಒಂದು 4 ಮುದ್ದೆಗಾಗಷ್ಟು, ನಾವು ಮನೇಲಿ 4 ಜನ ಇರೋದು, 4 ಮುದ್ದೆಗಾಗಷ್ಟು ನೀರನ್ನ ಇಟ್ಕೊಂಡಿದ್ದೀವಿ. ಅದು ಸ್ವಲ್ಪ ಬೆಚ್ಚಗಾದ ತಕ್ಷಣ ನೀರು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ್ದಾದಮೇಲೆ ಚೆನ್ನಾಗಿ ಅದನ್ನು ಕುದಿಯೋಕೆ ಬಿಡಬೇಕು. ಕುದ್ರೆ ನೋಡಿ ಈ ರೀತಿ ಅಂಬ್ಲಿ ರೀತಿ ರೆಡಿಯಾಗುತ್ತೆ. ಇವಾಗ ನಾವು ಇದಕ್ಕೆ ಹಸಿಟ್ಟನ್ನ ಹಾಕ್ಕೊಬೇಕು. ಅಂದರೆ ಅಕ್ಕಿ ಹಿಟ್ಟು ಏನಿರುತ್ತೆ ಅದನ್ನು ನಾವು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಅದ್ರ ಮೇಲ್ಗಡೆ ರೀತಿ ಕೂರಿಸ್ಕೊಬೇಕು. ಫುಲ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಮುದ್ದೆ ರಾಗಿ ಮುದ್ದೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಇದನ್ನು ಮಾಡೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ತೆಳ್ಳಗೇನಾದರೂ ಆದರೆ ಆಮೇಲೆ ಬೇಕಿದ್ದರೆ ನಾವು ಮುದ್ದೆನ ತಿರುಗುವಾಗ ಹಸಿಟ್ಟನ್ನ ಸೇರಿಸ್ಕೊಂಡು ಅಕ್ಕಿ ಹಿಟ್ಟನ್ನ ನಾವು ಮುದ್ದೆನ ತಿರುಗ್ಕೊಬೋದು. ನೋಡಿ ಇವಾಗ ಈ ರೀತಿ ತಿರುಗಬೇಕು, ಚೆನ್ನಾಗಿ ಗಂಟು ಇಲ್ಲದ ರೀತಿ ಮುದ್ದೆನ ತಿರುಗ್ತಾ ಇರಬೇಕು. ಸೇಮ್ ನೀವು ರಾಗಿ ಮುದ್ದೆನ ಹೇಗೆ ಮಾಡ್ತೀರಾ ಅದೇ ರೀತಿ ಇದನ್ನು ಮಾಡೋದು, ಬಟ್ ಗಂಟಾಗುತ್ತೆ ಇದು. ಅದನ್ನು ಅದಕ್ಕೆ ನೋಡಿಕೊಂಡು ಹುಷಾರಾಗಿ ಚೆನ್ನಾಗಿ ತಿರುಗಬೇಕು. ರಾಗಿ ಹಿಟ್ಟು ಅಷ್ಟು ಬೇಗ ಗಂಟಾಗಲ್ಲ, ಬಟ್ ಇದು ಚೆನ್ನಾಗಿ ಬೇಗ ಗಂಟಾಗ್ಬಿಡುತ್ತೆ. ಅದಕ್ಕೆ ನೋಡ್ಕೊಂಡು ಚೆನ್ನಾಗಿ ಗಂಟಿಲ್ದಿರೋ ರೀತಿ ಮುದ್ದೆನ ತಿರುಗಿಕೊಂಡು ಇವತ್ತರ ಒಂದು ಪ್ಲೇಟ್ ತಗೊಂಡು ಸ್ವಲ್ಪ ಎಣ್ಣೆನ ಸವರ್ಕೊಂಡು ಇವಾಗ ಸ್ವಲ್ಪನೇ ತಗೊಂಡು ಅದನ್ನು ಮುದ್ದೆ ಕಟ್ಟಬೇಕು ಈ ರೀತಿ. ನೋಡಿ ಈ ರೀತಿ ಮುದ್ದೆ ಕಟ್ಕೊಳ್ಳಿ. ಒಂದು 4 ಮುದ್ದೆನ ಕಟ್ಟಿದ್ದೀವಿ ನಾವು, ಕರೆಕ್ಟಾಗಿ 4 ಮುದ್ದೆ ಆಗಿದೆ.
ನೆಕ್ಸ್ಟ್ ಇವಾಗ ನಾವು ಮಾಡಿರುವಂಥ ಮುದ್ದೆನ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಕಾಯೆಲ್ಲ ಹಾಕ್ಕೊಂಡು ಸೈಡಿಗೆ ಎಳ್ಳು ಪುಡಿನ ಹಾಕ್ಕೊಂಡ್ರೆ ಕಾಯಿ ಹಾಲು ಮತ್ತು ಬಿಳಿ ಹಿಟ್ಟು ರೆಡಿ ಆಗುತ್ತೆ. ಸೂಪರಾಗಿರುತ್ತೆ ಸ್ವೀಟು ಟೇಸ್ಟು ಮಾತ್ರ. ಗಣೇಶ ಗೌರಿ ಹಬ್ಬಕ್ಕೆ ಜಾಸ್ತಿ ನಮ್ಮ ಕಡೆ ಹಳ್ಳಿ ಸೈಡಂತೂ ಇದನ್ನು ಫೇಮಸ್ಸು ಹೇಳಬೇಕು ಅಂದರೆ ಬಿಳಿ ಹಿಟ್ಟು ಕಾಯಿ ಹಾಲು ಅಂದರೆ ಫೇಮಸ್ಸು. ಒಂದೊಂದು ಕಡೆ ಒಂದೊಂದು ರೀತಿ ಹೇಳ್ತಾರೆ, ಬಟ್ ನಮ್ಮ ಕಡೆ ಇದನ್ನು ನಾವು ಕಾಯಿ ಹಾಲು ಮತ್ತು ಬಿಳಿ ಹಿಟ್ಟು ಅಂತ ಕರಿತೀವಿ. ಯಾರಾದರೂ ಇದನ್ನು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಸ್ವೀಟ್ ಇಷ್ಟಪಡೋರ್ಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕಮೆಂಟ್ ಮೂಲಕ ತಿಳಿಸಿ. Thank you.